ತುಂಬ thanks Chaitra ಅಕ್ಕ, ತುಂಬ thanks. ಕೊನೆಗೂ ಕೆಲಸ ನನಗೆ ಆಗ್ಬಿಡ್ತು. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೆ, ದೇವರೇ ನನಗೆ ಆಗಂಗೆ ಮಾಡಪ್ಪ ಅಂತ ಹೇಳಿ. ದೇವ್ರು ಅದಕ್ಕೆ ಮತ್ತೆ ಇದ್ದಾನೆ ಅಂತ ಹೇಳೋದು. ನನಗೆ ಕೊನೆಗೂ ನನಗೆ ಕೆಲಸ ಸಿಗೋ ಹಾಗೆ ಮಾಡಿಬಿಟ್ಟ ದೇವರು. ಒಬ್ರು ನಾಳೆ ಮಾಡಬೇಕು, ಒಬ್ರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡಿದ್ರೆ ಅವಳಿಗೆ ಹಿಂಗೆ ಆಗದ ಸುಸ್ಸುಂಗೆ. ಯಾರು ಈ ಊರಲ್ಲಿ ಬೇರೆಯವ್ರು ಯಾರೂ ನನಗೆ ಬೇಕು ನನಗೆ ಬೇಕು ಅಂತ ವಾದ ಮಾಡಲಿಲ್ಲ. ಅವಳೇ ನೋಡ್ರಿ, ಇಷ್ಟೊಂದೆಲ್ಲ ಮಾಡಿದಕ್ಕೆ <laughs> ಸರಿಯಾಗಿ ಆಯ್ತು ಅವಳಿಗೆ. ಇವಾಗ ಮುಚ್ಕೊಂಡು ಸುಮ್ಕಾದ್ಲು. ಎಲ್ಲ ಸುಮ್ಮನೆ ಗಂಡ್ಸತ್ತಿರೋಳು ಅಂತ ಹೇಳಿದ್ರೆ ಕೇಳ್ತಾರ ಅವರು? ಎಲ್ಲ ಹೇಳಿವೆ, ಯಾರು ಅವಳಿಗೆ ಮದುವೆನೇ ಆಗಿಲ್ಲ, ಹಿಂಗೆಲ್ಲ ಆಗೈತೆ ಅಂತ ಹೇಳೋರು ಹೇಳ್ತಾರೆ. ಅವಳು ಹೇಳ್ಬೋದು ಗಂಡ್ಸತ್ತೈತೆ ಅಂತ, ನೀನೆಲ್ಲ ತಗೊಂಬರಮ್ಮ, ಡೆತ್ ಸರ್ಟಿಫಿಕೇಟ್ ತಗೊಂಬ, ಎಲ್ಲ ತಗೊಂಬ ಅಂತಾರೆ. ಕೊಡೋರು ಗಂಡ ಇಲ್ದವ್ರಿಗೆ ಫಸ್ಟ್ ಆದ್ಯತೆ ಇರೋದು ಗೌರ್ಮೆಂಟಿಂದ ನಾ ಕೆಲಸಗಳಿಗೆ. ಆದರೆ ಇವಾಗ ಅವಳಿಗೆ ಗಂಡ ಸತ್ತಿದ್ದಾನೆ ಅಂತ ಅದಕ್ಕೆಲ್ಲ ಏನು ಪ್ರೂಫ್ ಐತಿ? ಸುಮ್ಮನೆ ಅವಳು ಹೆಂಗ್ ಬೇಕಾಗಿ ಮಾತಾಡಿದ್ರೆ ಕೊಟ್ಬಿಡ್ತಾರೆ ಅಂತ ಅನ್ಕೊಬಿಟ್ಟವಳು ಅವಳು.
<laughs> ಅವಳ ಮುಖ ನೋಡಬೇಕಾಗಿತ್ತು ಹೆಂಗಾಯ್ತು. ಅವರು ಹಂಗೆಲ್ಲ ಬೈದಿದ್ದಕ್ಕೆ, ಅಲ್ಲ ಕಣಮ್ಮ, ನೀನು ಹೇಳ್ದಂಗೆಲ್ಲ ಕೊಡೋಕ್ಕಾಗುತ್ತಾ? ನೀನು ಕೇಳ್ತೀಯ, ನೀನು ಹೇಳ್ದಂಗೆಲ್ಲ ಕೊಡೋಕ್ಕಾಗಲ್ಲಮ್ಮ ಅಂತೇಳಿ ಬೈದರು.
ಅವರೆಲ್ಲ ಚೆಕ್ ಮಾಡ್ತಾರೆ ಯಾರಿಗೆ ಕೊಡಬೇಕು ಏನು ಎಲ್ಲ. ಅವರು ಇಂಥವ್ರನ್ನೆಲ್ಲ ನೋಡ್ಬಿಟ್ಟಿರ್ತಾವ್ರೆ. ಅಯ್ಯೋ, ಇಂಥವ್ರ ಮಾತಿಗೆಲ್ಲ ಬ್ಯಾರ್ಗಾಗ್ಬಿಟ್ಟು ಅವರು ಕೆಲಸ ಕೊಟ್ರೆ ಆಯ್ತಲ್ಲ, ಹೇಳ್ಬೋದು ಅವಳು ನನಗೆ ಯಾರೂ ಇಲ್ಲ ಹಂಗೆ ಹಿಂಗೆ ಅಂತ ಹೇಳವ್ರೆ. ಅವಳು ಏನೇ ಮಸ್ಕ ಹೊಡಿಬೇಕಂದ್ರೆ ಅವ್ರೇನು ಕೇಳಲ್ಲ. ನಿಂದು ಮಾರ್ಕ್ಸ್ ಚೆನ್ನಾಗಿತ್ತು, ಇವಾಗ ಪರ್ಸೆಂಟೇಜ್ ಮುಖ್ಯ. ಅವಳ್ದು ಏನು ಪರ್ಸೆಂಟೇಜ್ ಇಲ್ಲ ಏನಿಲ್ಲ. ಗಂಡ ಸತ್ತಿರೋಳು ಅಂತ ಹಾಕಿದ್ರು ಗಂಡ ಸತ್ತಿರೋರ್ಗೆ ಆದ್ಯತೆ ಐತೆ, ಪರ್ಸೆಂಟೇಜ್ ಇಲ್ವಲ್ಲ. ಆದರೆ ಗಂಡ ಸತ್ತಿರೋ ಡೆತ್ ಸರ್ಟಿಫಿಕೇಟ್ ಇಲ್ವಲ್ಲ, ಏನೂ ಇಲ್ದಲೆ ಕಾರಣಗಳು ಇಲ್ದಲೇನೆ ಕೊಡ್ತಾರಾ? ಇವಾಗ ನಿಂದೇನೆ ಎಲ್ಲಾದ್ರಾಗೂ ಮಾರ್ಕ್ಸ್ ಜಾಸ್ತಿ ಇದ್ದಿದ್ದು, ಪರ್ಸೆಂಟೇಜ್ ಜಾಸ್ತಿ ಇದ್ದಿದ್ದು, ಅದಕ್ಕೆ ನಿನಗೆ ಆಯಿತು. ಸುಮ್ಮನೆ ನನಗೂ ಬೇಕು ಅಂತಂದರೆ ಆಗೋದಿಲ್ಲ ಬಿಡು. ಅಲ್ಲ ಬಿಡು, ಯಾರೂ ಇಲ್ವಲ್ಲ. ಇವಾಗ ಅಣ್ಣ ಇರಿಲ್ಲ, ಅಕ್ಕಿಯರಿಲ್ಲ, ಯಾರೂ ಇಲ್ಲ. ಅವಳಿಗೊಂದು ಕೆಲಸ ಹಾಕಿಸ್ಕೊಡೋಣ ಬೇಡವೆ? ಎಲ್ಲ ಇದ್ದರ್ಗೆ ಹಾಕಿಸ್ಕೊಟ್ಟಿದೀಯ. ನಾನೇನು ಅನ್ಯಾಯ ಮಾಡಿದ್ದೆ ನಿನಗೆ? ನಾನೇನು ಮಾಡಿದ್ದೆ ನಿನಗೆ? ಹಾಂ, ನಾನೇನ ನಿಂದೇನು ಭಾಷೆಕೊಂಡು ತಿಂದಿದ್ದೀನಿ? ಏನೋ ನಿನ್ನ ಗಂಡು ನಿಕ್ಕೊಂಡಿದ್ದೀನಿ? ನಿನ್ನ ಗಂಡನೇನ ನಾನು ಎಂದಾನ ಬಾರಪ್ಪ ನಮ್ಮ ಮನೆಗೆ ಅಂತ ಕರ್ಕೊಂಡು ಹೋಗಿದ್ದೀನಿ? ಹಾಂ, ನಾನೇನು ನಿನ್ಗೆ ಅನ್ಯಾಯ ಮಾಡಿದ್ದೀನಿ? ನಾನು ಏನು ಮಾಡಿದ್ದೀನಿ ಅಂತ ನೀನು ನನಗೆ ಹಿಂಗೆ ಮಾಡ್ತೀಯ? ಆಯ್, ಮುಚ್ಕೊಂಡು ಹೋದ್ರೆ ಸರಿ. ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ಹಾಂ, ನನಗೇನೆ ಕೇಳ್ತೀಯ ಇಲ್ಲಿ? ಅಲ್ಲಿ ಆಫೀಸರ್ನ ಕೇಳಬೇಕಾಗಿತ್ತು. ನಾನೇ ಕೆಲಸ ಕೊಡೋಳು, ನಾನೇ ಸಂಬಳ ಕೊಡೋದು. ಇವಳು ನನ್ನ ಮೇಲೆ ಒಳ್ಳೆ ಜೋರು ಮಾಡ್ತಾಳೆ. ನನ್ನ ಮನೆಗೆ ಒಳ್ಳೆ ಕೆಲಸ ಕೊಡು ಅಂತ ನಾನು ಕೇಳ್ಕೊಂಬಂದವಳೆ ಇವಾಗ ನನ್ನ ಮೇಲೆ ಒಳ್ಳೆ ಜೋರು ಮಾಡ್ತಾಳೆ. ಅಲ್ಲ, ನೀನು ಮುಂಚೆ ಟೀಚರ್ ಆಗಿದ್ದಲ್ಲ, ಅದಕ್ಕೆ ಹೇಳಿದ್ದು. ಅಂಗನವಾಡಿ ಟೀಚರ್ ಆಗಿದ್ದಲ್ಲ, ಅದಕ್ಕೇನೆ ನನಗೆ ಹಾಕಿಸ್ಕೊಡ್ಬೇಕಾಗಿತ್ತು. ಅವಳಿಗೆ ಯಾಕೆ ಹಾಕಿಸ್ಕೊಟ್ಟೆ ಅಂತ ಕೇಳಿದ್ದು. ಕೇಳೋರ್ನಾಗ ಅದಕ್ಕೆ ಕೇಳೋದು. ಅದೇ ಬಿದಾಗೆಲ್ಲ ಹೋಗೋರ್ನೆಲ್ಲ ಕೇಳೋಕ್ಕಾಗುತ್ತೆ? ನೀನು ಏನೋ ಹಾಕಿಸ್ಕೊಡ್ತೀಯ ಅಂತ ಕೇಳಿದ್ನಮ್ಮ. ಬಿಡು, ನನ್ನಂತಾಳು ಒಳ್ಳೇದು ಪಾಪಿ ಪರದೇಶಿ ಒಳ್ಳೇದು ಮಾಡಲಿಲ್ಲ ಅಂದ್ರೆ ನಿನಗೆ ಒಳ್ಳೇದಾಗಲ್ಲ. ನಿನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಳೆ. ನೋಡು, ಒಳ್ಳೇದಾಗಲ್ಲ ನಿನಗೆ. ಅದನ್ನೆಲ್ಲ ನೀನೇನೇ ಮಾತಾಡೋದು? ನೀನು ಯಾವ ಅದನ್ನೆಲ್ಲ ಮಾತಾಡೋದಕ್ಕೆ? ನನ್ನ ಮಗಳು ಪ್ರೆಗ್ನೆಂಟ್ ಆದ್ರೂ ಇರಲಿ, ಅದನ್ನೆಲ್ಲ ಮಾತಾಡಬೇಡ ನೀನು. ಅದನ್ನೇನಾದ್ರೂ ಮಾತಾಡಿದೀಯ ಅಂದ್ರೆ ನೋಡು, ಗ್ರಾಚಾರ ನೆಟ್ಟಿಗಿರೋದಿಲ್ಲ. ಓ, ಅದನ್ನೆಲ್ಲ ಯಾಕೆ ಮಾತಾಡ್ತೀಯ ನೀನು? ಏನೈತೆ ಅದು ಮಾತಾಡಬೇಕು? ನನ್ನೇನು ಕೇಳೋಂಥದ್ದೇನಿಲ್ಲ. ಹೋಗಿ ಆಫೀಸರ್ ಮುಂದೆ ಜೋರ್ ಮಾಡೆ, ನನಗೆ ಕೊಡ್ಲೇಬೇಕು ಅಂತ ಕುಕ್ಕಳೆ. ಅವ್ರು ಹೇಳ್ತಾರ ಅವಾಗ. ಅವ್ರ ಮುಂದೆ ಮಾತು ಹೊರಡಿಸ್ಲಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನಾದ್ಲು. ಇವಾಗ ನನ್ನ ಮೇಲೆ ಜೋರ್ ಮಾಡೋದಕ್ಕೆ ಬಂದಿದ್ದಾಳೆ, ನನ್ನ ಮೇಲೆ ಜೋರ್ ಮಾಡೋದಕ್ಕೆ ಬಂದಿದ್ದಾಳೆ. ನಿನ್ನ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಸರಿ. ಮಾನ ಮರ್ಯಾದೆ ಇರೋಳಾಗಿದ್ರೆ ನಾನು ಕೇಳ್ತಿರ್ಲಿಲ್ಲ. ಯಾವ ಮುಖ ಇಟ್ಕೊಂಡು ನಾನು ಕೇಳೋದಕ್ಕೆ ಬಂದಿದ್ಯಾ? ನನಗೂ ನಿನಗೂ ಆಗೋದಿಲ್ಲ ಅನ್ನೋದು ಗೊತ್ತೇ ಐತೆ.
ಅಲ್ಲ, ಈ ಬೋರ್ಡ್ ಯಾಕೆ ತಿರ್ಗಾ ಇಲ್ಲಿ ಗಲಾಟೆ ಮಾಡಕ್ ಬಂದವಳೆ? ಹಂಗೆ ಹಾಕಿಸ್ಕೊಟ್ಟಿಲ್ಲ ನೀನು. ಏನು ನಾನೇ ನಿನ್ನ ಗಂಡನ್ನ ಇಕ್ಕೊಂಡಿದ್ದೀನಿ, ನಾನೇ ನಿನ್ನ ಗಂಡನೇ ನನ್ನ ಮನೆಗೆ ಕರ್ಕೊಂಡೋಗಿದ್ದೀನಿ ಅಂತ ಮಾತಾಡ್ತಾಳೆ. ನಿನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಳೆ, ನಿಮ್ಗೆ ಒಳ್ಳೇದಾಗಲ್ಲ ಅಂತ ಮಾತಾಡ್ತಾಳೆ. ಅಲ್ಲಿ ಕೇಳಬೇಕಾಗಿತ್ತು, ಇವಕ್ಕನ್ನ ಹೆಂಗೆ ಕೇಳೋಂಥದ್ದು? ಈ ಇವಕ್ಕನ್ನ ಯಾಕೆ ನೀನು ಕೇಳೋದ ನೀನು? ಊರಾಗ್ಲಾರೆಲ್ಲ ಹಿಡ್ಕೊಂಡು ಹೋಯ್ದ್ರು ಬುದ್ಧಿ ಬರಲ್ಲ, ಊರಾಗ್ಲಾರೆಲ್ಲ ಹಿಡ್ಕೊಂಡು ಹೋಯ್ದ್ರು ಬುದ್ಧಿ ಬರಲ್ಲ. ಯಾವ ಬುದ್ಧಿ ಬರುತ್ತೆ? ಯಾವ ಬುದ್ಧಿಗೆ ಬಲ್ಕ ಕಲ್ಕಂತೀಯ? ಥೋ ಹೋಗು. ನಮಗೆ ಒದ್ದೊದ್ದೊದ್ದೊದ್ದು ನಮಗೆ ಕೈ ಮೊಂಡಾಗ್ಯಾವೆ. ಮೊಂಡಿ ಆಗಿದೆಯಲ್ಲ ನೀನು, ಜಗ ಮಂಡಿ ಆಗಿದೆಯಾ? ಹಾಂ, ನಿನ್ಗೇನೇನು ಬುದ್ಧಿ ಇಲ್ವಿ? ಒಯ್ಯಾರೆಲ್ಲ ಒಯ್ದವ್ರೆ, ಉಕ್ತಾ ಉಕ್ತಾರೆಲ್ಲ ಲಡ ಕ್ಯಾ ಕ್ಯಾಕ್ರಸ್ ಕ್ಯಾ ಕ್ಯಾಕ್ರಸ್ ಉಕ್ತಾರ ಮಕ್ಕೆ. ಹಂಗಂದ್ರೆ ಮರ್ಯಾದೆ ಬೇಡವಿ? ಮರ್ಯಾದೆ ಬಿಟ್ಟಳಂಗೆ ಮಾತಾಡ್ತೀಯಲ್ಲ ನೀನು. ಹೋಗಿ ಕೇಳಬೇಕಾಗಿತ್ತು ಅವ್ರನ್ನ, ಆಫೀಸರ್ನ, ಕೆಲಸ ಕೊಡೋರ್ನ ಕೇಳಬೇಕು. ಹ್ಞೂ, ಇಲ್ಲಿ ಬಂದು ನನ್ನ ಸೊಸೆ ಮೇಲೇನೆ ನೀನು ಜೋರು ಮಾಡೋದು. ಇಕ್ಕ ಹೇಳ್ತೀನಿ ಚೈತ್ರಮ್ಮ, ಇಕ್ಕೋ. ಹಾಂ, ಪ್ರೆಗ್ನೆಂಟ್ ಇರೋದು ಅದೆಲ್ಲ ಮಾತಾಡಬೇಡ. ನಮ್ಮ ಋತಮ್ಮನ್ ಪ್ರೆಗ್ನೆಂಟ್ ಇರೋದ್ರ ಬಗ್ಗೆ ಅದೆಲ್ಲ ಮಾತಾಡಿದಿ ಅಂದ್ರೆ ಸರಿ ಹೋಗಲ್ಲ ಲೋಪರ್ ಮುಂಡೆ. ಮತ್ತೆ ನಾನು ಏನು ಮಾಡಿದ್ದೆ ಅಂತ ಕೇಳಿದೆ. ನಾನು ಏನು ಮಾಡಿದ್ದೀನಿ ಹೇಳು ಅಂತದ್ದ. ಹ್ಞೂ ಹ್ಞೂ ಇಲ್ಲ, ಇವಳಿಗೆ ಬರಲ್ಲ ಸರ್ ಅಂತ ಹೇಳ್ತಾಳಲ್ಲ. ಏ, ನಾನು ಎಲ್ಲೇ ಹೇಳ್ದೆ? ಅವರೇ ಹೇಳವ್ರೆ, ಅವರೇ ಕೇಳವ್ರೆ ನಿನ್ನ. ಅಲ್ಲ, ಇಲ್ಲದೆಲ್ಲ ಏನಕ್ಕೆ ಮಾತಾಡ್ತಿ? ಯಾರನ್ನ ಕಾಣ್ದಾರ ಇವಳು ಏನು ಮಾಡಿದ್ಲಪ್ಪ ಅನ್ಕೋಬೇಕಲ್ಲ. ನನ್ನ ಮೇಲೆ ನೀನು ಜಗಳ ಮಾಡಿದ್ರೆ ನೋಡು ಸರಿಯಾಗೋದಿಲ್ಲ. ಓ, ಆಗಲ್ಲ ಅಂಬದ್ ಗೊತ್ತಿದ್ರು ಬಂದು ಮಾತಾಡ್ತೀಯಲ್ಲ.
ಏಯ್ ಇಲ್ಲೋಡು, ಆ ಅಕ್ಕನ ಕೇಳೋ ಅಂಥದ್ದೇನಿಲ್ಲ ನೀನು. ಅವ್ರ ಆಫೀಸರ್ ಏನು ಕೇಳಿದ್ರೆ ಅವ್ನು ತಗೊಂಬಂದು ಕೊಡು, ನಿನಗೆ ಕೆಲಸ ಕೊಡ್ತಾರೆ. ಈಗಲೂ ನನ್ನ ಹೆಂಡ್ತಿಗೆ ನನಗೆ ಬೇಕಾದ್ರೆ ಕೆಲಸ ಬಿಡಿಸ್ತೀನಿ. ನೀನೇನು ನಿನ್ನ ಗಂಡ ಸತ್ತಿರೋ ಡೆತ್ ಸರ್ಟಿಫಿಕೇಟು ಎಲ್ಲ ತಗೊಂಬಂದು ಕೊಡು, ಗಂಡ ಸತ್ತಿರೋಳು ಅಂತ ಹೇಳಿ ಮಾಡಿಕೊಡ್ತಾರೆ. ನೀನು ಸುಮ್ಮನೆ ಇಲ್ಲಿ ಬಂದು ಮಾತಾಡಿದ್ರೆ ನೋಡು ಸರಿಯಾಗೋದಿಲ್ಲ. ನನ್ನ ಮೇಲೆ ಹೇಳಿದ್ಲಂತೆ ಇವಳು. ಯಾವಳು ಹೇಳಕ್ಕೆ? ನನ್ನ ಗಂಡ ಸತ್ತಿದ್ದಾನೆ ಸಕಲೇಶ್ ಅಂತ ಹೇಳಿದ್ಲಂತೆ. ಏನೋ ಗ್ರಾಚಾರ ನಿನಗೆ. ನನ್ನ ಹೆಸ್ರು ಹೇಳ್ಬಿಟ್ಟೆ ಅಂದರೆ ನಿನಗೇನೋ ಗ್ರಾಚಾರ ಲೌಡಿ.
ಏಯ್, ನನ್ನ ಗಂಡನ ಯಾಕೆ ಹೆಸರು ಹೇಳಿದ್ಯಾ? ಹಾಂ, ಸಕಲೇಶ ನಾನು ಸತ್ತವನೇ ನನ್ನ ಗಂಡ ಅಂತ ಹೇಳಿ ಹೇಳ್ದಂತೆ. ಹ್ಞೂ ಅಣ್ಣ, ನಿನ್ನ ಹೆಸರು ಹೇಳಿದ್ಲು, ನನ್ನ ಗಂಡ ಸಕಲೇಶ್ ಅನ್ನೋನು ಸತ್ತೋಗಿದ್ದಾನೆ, ಡೆತ್ ಸರ್ಟಿಫಿಕೇಟ್ ಮಾಡಿಸಿಲ್ಲ ಅಂತ ಹೇಳ್ತಾಳೆ.
ಏಯ್, ನಿನಗೇನೋ ಗ್ರಾಚಾರ. ನನ್ನ ಹೆಸ್ರೇ ಕೇಳಿದೆ ನೀನು, ನನ್ನ ಹೆಸ್ರೇ ಕೇಳಿದೆ. ನಾನೇ ನಿನ್ನ ತಾಳಿ ಕಟ್ಟಿದ್ದೀನಿ, ನಾನೇ ನಿನಗೆ ಮದುವೆ ಆಗಿದ್ದೀನ? ನೀನೆಂಥ ಲೋಪರ್ ಕಚಡ ಅಂತ ಗೊತ್ತಾಯಿತು, ಆವಾಗಲೇ ಸುಮ್ಮನಾಗ್ಬಿಟ್ಟೆ ನಾನು. ನನ್ನ ಹೆಸ್ರು ಯಾಕೆ ಹೇಳ್ತೀಯ ನೀನು?
ಏಯ್, ನೀನು ನನಗೆ ಮೋಸ ಮಾಡಿಲ್ವೇ ಹಂಗಾದ್ರೆ? ಮೋಸ ಮಾಡಿದ್ಯಾ, ಮೋಸ ಮಾಡಿ ಹಾಳಾಗಿ ಹೋಗಿದ್ಯಾ. ಹಾಂ, ಇವಾಗ ಹೆಂಡ್ತಿ ಮಕ್ಕಳು ಅಂತ ಹೇಳಿ ಹೋಗಿದ್ಯಾ. ಅದಕ್ಕೆ ಮತ್ತೆ ಹ್ಞೂ ಸತ್ತೋಗ್ಯವನೇ ಅಂತ ಹೇಳಿದ್ದು. ಸತ್ತೋಗ್ಯವನೇ ಅಂತ ಹೇಳ್ದಲೆ ಬದುಕ್ಯವನೇ ಅಂತ ಹೇಳೋಕ್ಕಾಗುತ್ತೆ? ಬದುಕ್ಯವನಂದ್ರೆ ನನ್ನ ಜೊತೆಗೆ ಇರಬೇಕು, ಚೆನ್ನಾಗಿರ್ಬೇಕು. ಅವಾಗಾದರೆ ಬದುಕ್ಯವನೇ ನನ್ನ ಗಂಡ ಅಂತ ಹೇಳ್ಬೋದು. ಹ್ಞೂ, ಇವಾಗ ಬಿಟ್ಟು ಹೋಗಿರೋದಕ್ಕೆ ಮೋಸ ಮಾಡಿ ಸತ್ತವನೇ ಅಂತ ಹೇಳ್ದಲೇನೆ ಮತ್ತೆ ಏನು ಹೇಳ್ಬೇಕು? ಇವಳೊಂಥರ ವಿಚಿತ್ರ ಹೆಂಗ್ಸು ಕಣ ಇವಳು. ಹ್ಞೂ, ಅಲ್ಲ, ಮರ್ಯಾದಿಲ್ದಂಗೆ ಮಾತಾಡ್ತಾಳೆ. ಥೋ ಹೋಗತ್ತ, ನಿನ್ಗೆ ಯಾಕೆ ಯಪ್ಪ ದೇವ್ರೇ, ನಿನ್ಗೆ ಯಾಕೆ ಮರ್ಯಾದಿಲ್ಲ ಏನಿಲ್ಲ ಅಮ್ಮಂಗಾಗುತ್ತಮ್ಮ ನನಗೆ. ಅಯ್ಯೋ ದೇವ್ರೆ, ಯಾರನ್ನ ನನ್ನ ಉಕ್ತಾರೋ ಏನೋ ಅಂದಾರೋ ಅಂಬೋದೊಂದು ಸ್ವಲ್ಪನೂ ಮರ್ಯಾದಿಲ್ಲ. ಲೂಜ್ ಕಣೆ ನೀನೊಂಥರ, ನೀನು ಒಂಥರ ತಲ್ಲೂಜು, ನಿಜವಾಗ್ಲೂ ತಲ್ಲೂಜಾಗುತ್ತಿ. ಹ್ಞೂ, ಒಂದೊಂದು ತಡಿ ನೀನು ಹೆಂಗಿರ್ತಿ ಅಂತ ಹೇಳೋಕ್ಕಾಗಲ್ಲ. ಅಲ್ಲ ಕಣೆ, ಹಾಂ ಹ್ಞೂ ಹ್ಞೂ ಅಣ್ಣಯ್ಯನ ಸತ್ತೋಗ್ಯವನೆ ಅಂತ ಹೇಳ್ತಿಯಲ್ಲ, ಬದುಕಿರನ್ನ ನಾಸ್ಕೆಗಲ್ವಿ ನಿನ್ನ ಮಕ್ಕಿ? ಹಾಂ ಹ್ಞೂ, ಮತ್ತೆ ನೀನು ಮೋಸ ಮಾಡಿ ಹೋಗ್ಯದಾನೆ. ಹ್ಞೂ, ಅದಕ್ಕೆ ಮತ್ತೆ ನಾನು ಹೇಳ ಸತ್ತೋಗ್ಯವನೆ ಅಂತ, ಮತ್ತೆ ಬದುಕೇನೆ ಅಂತ ಹೇಳೋಕ್ಕಾಗುತ್ತೆ? ನಿಮ್ದೊಳೆ ಚೆನ್ನಾಗೈತವಲ್ಲ.
ಥೂ, ಅದು ಮನುಷ್ಯ ಜಾತಿ ಅಲ್ಲದವು. ಯಾವ್ದನ ಪ್ರಾಣಿ ಆಗ್ಬೇಕಾಯ್ತು. ಮನುಷ್ಯ ಜಾತಿ ಆಗಿದ್ರೆ ಅರ್ಥ ಮಾಡ್ಕೊಂಬದ, ಅದು ಮನುಷ್ಯರಲ್ಲ ಅದೋಳು. ಮನುಷ್ಯರಲ್ಲ. ಮನುಷ್ಯರಾಗಿದ್ರೆ ಅರ್ಥ ಮಾಡ್ಕೊಂಬರು. ಒಟ್ಟಿಗೆ ಅನ್ನ ತಿಂಬಳಾಗಿದ್ರೆ ಅರ್ಥ ಮಾಡ್ಕೊಂಬಳು. ಅದಕ್ಕೂ ಒಟ್ಟಿಗೆ ಅನ್ನ ತಿಂಬುತ್ತೋ ಏನು ತಿಂಬುತ್ತೋ ಅಂಬಂಗಾಗುತ್ತೆ. ಎಲ್ಲ ಕ್ಯಾಕ್ ಕ್ಯಾಕ್ರು ಸುಗುತ್ರು ಬುದ್ಧಿ ಬರಲ್ವಲ್ಲ. ಹಾಂ, ಯಾಕೆ ಇಲ್ದಾರೆ ಸುಮ್ ಗಂಡ್ಸತ್ತವ್ನಿ ಅಂತ ಹೋಗಿ ನನಗೆ ಕೆಲಸ ಕೊಡ್ರಿ ಅಂತ ಹೇಳಿರಿ, ಕೊಡ್ತಾರೆ. ಸುಮ್ ಸುಮ್ಮನೆ ಗಂಡ್ಸತ್ತವ್ ನನಗೆ ಕೊಡ್ರಿ ಅಂತ ಹೇಳಿ ಬಂದಿರೋಳು ನೀನು. ಅವ್ರ ಮ್ಯಾಲೆ ಸಿಟ್ಟಿಗೆ ಬಂದಿರೋದು ನೀನು. ಬೇಕು ನಾನು ಕೆಲಸ ಮಾಡ್ತೀನಿ ಅಂತ ಏನು ಬಂದಿಲ್ಲ ನೀನು. ನಾವು ಚೆನ್ನಾಗಿರೋದು ನೋಡಿ ಹೊಟ್ಟೆ ಉರಿ. ನಮ್ಮನ್ನು ನೋಡಿದ್ರೆ ಅವಳಿಗೆ ಆಗೋದಿಲ್ಲ. ಅದಕ್ಕೇನೆ ಅದ್ರ ಮ್ಯಾಗ್ಲು ಸೇಡಿಗೆ ಬಂದು ಇಲ್ಲಿ ಏನಾದರೂ ಒಂದು ಕಿತಾಪತಿ ಮಾಡಬೇಕು, ಏನಾದರೂ ಒಂದು ಮಾಡ್ಬೇಕಂತ ಬಂದವಳೆ ಅಷ್ಟೇನೆ. ಎಲ್ಲರೂ ಸುಮ್ಮನಿದ್ರು ಊರಲ್ಲಿ ಎಲ್ಲರೂ ಹೇಳಿದ್ರು ಕೊಡ್ರಿ ಆ ಹುಡುಗಿಗೆ ಅಂತ ಹೇಳಿ ಎಲ್ಲರೂ ಹೇಳಿದ್ರು ಅಲ್ಲ ಹೆಂಗೆ ಮಾತಾಡ್ತಾಳೆ. ದೊಡ್ಡ ದೊಡ್ಡವರೆಲ್ಲ ಹೇಳ್ತಾ ಇದ್ರು ಇವಳ್ದೇ ಒಂದು ನಡ್ಸಕ್ಕೆ ಹೋಗ್ತಾಳೆ ಅಲ್ಲಿ. ಥು, ಇಲ್ಲೋಡು, ನೀನಾಗಕ್ಕೆ ಊರ ಮಕ್ಕ ಎತ್ಕೊಂಡು ಓಡಾಡ್ತಿ. ನನ್ನಂತಳಾಗಿದ್ರೆ ಇಡತ್ತಿಗೆ ಇರ್ತಾನೆ ಇರಲಿಲ್ಲ. ಥೂ, ನನ್ನಂತಳೆ ಇದ್ರು ಒಂದೇ ಇಲ್ದಿದ್ರು ಒಂದೇ ಅನ್ಕೊಂತಿದ್ದೆ. ಅಲ್ಲ, ಯಾವ ಮಕ್ಕ ಇಕ್ಕೊಂಡು ನೀನು ಊರು ತುಂಬ ಓಡಾಡ್ತೀಯ ಗೊತ್ತಿಲ್ಲ. ಆದ್ರೆ ಇನ್ನ ಇಂಥ ಕೆಲಸ ಬೇಕು ಅಂತೀಯ. ಊರಾಗ್ಲಾರೆಲ್ಲ ಅಂದವ್ರಿ, ಥೂ ಇಂಥವಳಿಗೆ ಕೆಲಸ ಕೊಡಬಾರ್ದು, ಇಂಥವಳಿಗೆ ಕೆಲಸ ಕೊಡಬಾರ್ದು, ಇಂಥವಳಿಗೆ ನನ್ನ ಕೆಲಸ ಕೊಟ್ರೆ ಮಕ್ಕಳು ಮರಿಗೆಲ್ಲ ಇಲ್ಲದ್ ಕಲಿಸ್ತಾಳೆ ಅಂತೇಳಿ ಚೀ ಥೂ ಅಂತ ಹೋಗ್ತವ್ರಿ. ನಿನ್ ಥೂ ಅಂತ ಹೋಗ್ತವ್ರಿ. ಥೂ ಅಂತ ಹೋಗ್ತಿದ್ರು ಇನ್ನೂ ಬುದ್ಧಿಲ್ಲ ನಿನಗೆ. ಹೋಗ್ರಿ, ಏನಾನ ಮಾಡ್ಕೊಂಡು ಹೋಗ್ರಿ. ನಾನು ನೋಡಿರೆ ಒಟ್ಟೂರಿ. ಪಾಪಿ ಪರದೇಶಿ ಆಗಿದ್ದೀನಿ ನನ್ನಂತಳಿಗೆ ಹಾಕಿಸ್ಕೊಡ್ದಲೇನೆ ನೀವೆಲ್ಲ ಹಾಳಾಗಿ ಹೋಗ್ತೀರಿ, ಹೋಗ್ರಿ. ಅಲ್ಲ, ನನಗೆ ಇವಳು ನನ್ನಂತಳಿ ನೋಡಿ ನಗು ಬರುತ್ತೆ ಕಣ. ಅಯ್ಯೋ ದೇವ್ರಿ.
ಅಲ್ಲ, ನನಗೆ ಯಾತಕ್ಕೂ ಸಿಟ್ಟು ಬರಲಿಲ್ಲ. ನನ್ನ ಬದುಕಿರನ್ನ ಸತ್ತೋಗ್ಯಾನ ನನ್ನ ಗಂಡ ಅಂತೇಳಿ ನನ್ನ ಹೆಸ್ರು ಹೇಳವಳಲ್ಲ, ಸಕಲೇಶು ಅಂತ ಹೇಳಿ. ಅಲ್ಲಿ ಇವಳಿಗೆ ಸ್ವಲ್ಪನಾದ್ರೂ ಮರ್ಯಾದೆ ಬೇಡವಿ?
ಹಂಗೆ ಅಣ್ಣ, ಇವಳೊಂಥರ ವಿಚಿತ್ರ ಮನಸ್ತಿ. ಇವಳು ಹಂಗೆ ಯಾವಾಗ ಇವಳ ಮನಸ್ಸು ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಹಂಗೇನೆ ಒಂದಿಟ್ಟು ಒಳ್ಳೇದಲ್ಲ ಇದು. ಹಂಗೇನೆ ಅವಳಿಗೆ ಯಾರೂ ಹೇಳೋರು ಕೇಳೋರು ಯಾರು ಇಲ್ಲ. ಒಂದಿಟ್ಟು ಬಾಯಿ ಇಲ್ಲ, ಬಾಯಿಗೆ ಕೆಟ್ಟಂಗೆ ಆಡ್ತಾಳೆ. ಏನು ಮಾಡೋದು ಬಿಡತ್, ಬೇಜಾರ ಮಾಡ್ಕೊಬೇಡ. ಅವಳು ಒಂದೆಟ್ಕೆನೆ ಏನಾಗಲ್ಲ. ಸತ್ತವ್ರಿಂದ ಇನ್ನೂ ಆಯಸ್ಯಾನೇ ಆಗುತ್ತೆ, ಸುಮ್ಕಿರು. ನನ್ನ ಮೇಲೆ ಜೋರು ಮಾಡ್ತಾಳೆ ನೀನು ಹಾಕಿಸ್ಕೊಡ್ಲಿಲ್ಲ ಅಂತ. ಅವಳದು ಇವಾಗ ಎಲ್ಲರೂ ಪ್ರೂಫ್ ಕೇಳಿದ್ರು. ಕೊನೆಗೂ ಈ ಕೆಲಸ ಭೂಮಿಗೆ ಆಗಿದ್ದು. ಅವರೆಲ್ಲ ನಾನು ನಿನ್ನ ಗಂಡ ಸತ್ತಿರೋ ಪ್ರೂಫ್ ಕೊಡಮ್ಮ ಅಂದರೆ ಪ್ರೂಫ್ ಏನೂ ಇಲ್ಲ. ನನಗೆ ಗಂಡ ಸತ್ತವನೇ ಮಾಡಿಕೊಡ್ರಿ, ಯಾರು ನಿನ್ನ ಗಂಡ ಸಕಲೇಶ ಅಂತ ಹೇಳ್ತಾರೆ. ಅದಕ್ಕೆ ಅವಣ್ಣೆ ಗೊತ್ತಾಗ ನಾನು ಇದ್ದಂಗೆ ನನ್ನ ಸತ್ತವನೇ ಅಂತ ಹೇಳಿ ಹೇಳಿದಾಳೆ ಅಂತೇಳಿ ಆವಣ್ಣೆ ಬಂದೈತೆ. ಹಿಂಗೆ ನೋಡ್ರಿ, ಅವಳೊಂಥರ ವಿಚಿತ್ರ. ಹಿಂಗೆ ಅಂತ ಈ ಸುಸ್ಸು ಹೇಳೋಕ್ಕಾಗಲ್ಲ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.